ಶ್ರೀ ಕೊಂಡಜ್ಜಿ ಬಸಪ್ಪ ಪ್ರೌಢಶಾಲೆ, ಎಲೆಬೇತೂರು, ದಾವಣಗೆರೆ ಉತ್ತರ, ದಾವಣಗೆರೆ ತಾಲೂಕು, ದಾವಣಗೆರೆ ಜಿಲ್ಲೆ. ಇಂದು 8ನೇ ತರಗತಿ ಸಮಾಜ ವಿಜ್ಞಾನ ಈ ವಿಷಯದಲ್ಲಿ ಒಂದು ಚಟುವಟಿಕೆ, ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ಗೋಳದ ಅಂದವಾದ ಚಿತ್ರವನ್ನು ಬರೆದು ಅದರಲ್ಲಿ ಪ್ರಮುಖ ಅಕ್ಷಾಂಶಗಳು ಮತ್ತು ರೇಖಾಂಶಗಳನ್ನು ಗುರುತಿಸುವುದು. ಇದು ಸ್ಕಿಲ್ ಬೇಸ್ಡ್, ಅಂದರೆ ಕೌಶಲ್ಯ ಆಧಾರಿತವಾಗಿರುವಂಥ ಒಂದು ಚಟುವಟಿಕೆ. ನೋಡಿ, ವಿದ್ಯಾರ್ಥಿಗಳು ಈಗಾಗಲೇ ಒಂದು ಬೆಂಚಿಗೆ ಇಬ್ಬಿಬ್ಬರನ್ನು ಕೂರಿಸಲಾಗಿದೆ. ಆ ವಿದ್ಯಾರ್ಥಿಗಳು ಈಗಾಗಲೇ ತಮ್ಮ ಕಾರ್ಯಚಟುವಟಿಕೆಗಳಲ್ಲಿ ಮಗ್ನರಾಗಿರುವುದನ್ನು ನೋಡ್ತಾ ಇದ್ದೀವಿ. ಎಲ್ಲರೂ ಅಕ್ಷಾಂಶ ಮತ್ತು ರೇಖಾಂಶಗಳನ್ನು ಗೋಳದ ಚಿತ್ರವನ್ನು ಬರೆದು ಗುರುತಿಸ್ತಾ ಇದ್ದಾರೆ. ಈ ಕಡೆಗೆ ಬಾಲಕರು ಆ ಕೆಲಸವನ್ನು ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆ ಒಂದು ಭಾಗದಲ್ಲಿ ವಿದ್ಯಾರ್ಥಿನಿಯರು, ಅಂದರೆ ಬಾಲಕಿಯರು ಗೋಳದ ಅಂದವಾದ ಚಿತ್ರವನ್ನು ಬರೆದು ಅದರಲ್ಲಿ ಪ್ರಮುಖ ಅಕ್ಷಾಂಶಗಳು ಮತ್ತು ರೇಖಾಂಶಗಳನ್ನು ಗುರುತಿಸುತ್ತಿದ್ದಾರೆ. ಇದು ಮಕ್ಕಳಲ್ಲಿ ಸೃಜನಶೀಲತೆಯ ಜೊತೆಗೆ ತಮ್ಮ ಕೌಶಲ್ಯವನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಇದು ನೆರವಾಗುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ಈ ಚಟುವಟಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ.
ನಿಧಾನವಾಗಿ ಗೋಳದ ಚಿತ್ರವನ್ನು ಅದರಲ್ಲಿ ಅಂದವಾಗಿ ಬಿಡಿಸಿ, ಅದರಲ್ಲಿ ಬರುವಂಥ ಮೊದಲನೇದಾಗಿ ಅಕ್ಷಾಂಶಗಳು. ಅಕ್ಷಾಂಶಗಳು ಎಂದರೇನು ಅನ್ನೋದು ಕೂಡ ನೀವು ಬರಿಬೋದು. ಕೆಳಗಡೆಗೆ ಅಕ್ಷಾಂಶದ ಒಂದು ಗೋಳದ ಚಿತ್ರವನ್ನು ಬರೆದು ಪ್ರಮುಖ ಅಕ್ಷಾಂಶಗಳನ್ನು ಮಾತ್ರ ನೀವು ಗುರುತಿಸಬೇಕು. ಪ್ರಮುಖ ಅಕ್ಷಾಂಶಗಳು ಈಗಾಗಲೇ ನಿಮ್ಮ ಪಠ್ಯಪುಸ್ತಕದಲ್ಲಿ ಸಂಪೂರ್ಣವಾಗಿ ಇದೆ. ಅದರ ಜೊತೆಗೆ ನಾವು ಈಗಾಗಲೇ ಬೋಧನೆ ಮಾಡುವಾಗ, ಕಲಿಕೆಯನ್ನು ಕಲಿಯುವಾಗ ಇದರ ಬಗ್ಗೆ ನಾವು ಭಾಳಷ್ಟು ಕಲಿತಿದ್ದೇವೆ. ಅದರ ಜೊತೆಗೆ ರೇಖಾಂಶ ಎಂದರೇನು ಅಂತ ಬರೆದು ರೇಖಾಂಶಗಳ ಒಂದು ಗೋಳ ಚಿತ್ರವನ್ನು ಬರೆದು ಪ್ರಮುಖವಾದಂಥ ರೇಖಾಂಶಗಳನ್ನು ನೀವು ಆ ಒಂದು ಗೋಳದ ಮೇಲೆ ಗುರುತಿಸಬೇಕು. ಮುಗಿದ ನಂತರ ನೀವು ವೇದಿಕೆಯ ಮೇಲೆ ಬಂದು ಅದನ್ನು ಪ್ರದರ್ಶನದ ಜೊತೆಗೆ ಅದನ್ನು ನಿರೂಪಣೆಯನ್ನು ಕೂಡ ಮಾಡಬಹುದು.
ನೋಡಿ, ಈ ಚಟುವಟಿಕೆ ಕಾರ್ಯ ಯಾರಾದರೂ ಮುಗಿದಿದ್ರೆ ವೇದಿಕೆಯ ಮೇಲೆ ಬಂದು ಅದನ್ನು ನಿರೂಪಣೆಯನ್ನು ಮಾಡಿ, ಪ್ರೆಸೆಂಟೇಷನನ್ನು ಮಾಡಿ. ಇದೊಂದು ಸುವರ್ಣಾವಕಾಶ. ಬನ್ನಿ, ಫಸ್ಟಿಗೆ ತಮ್ಮ ಪರಿಚಯವನ್ನು ಮಾಡಿಕೊಳ್ಳಿ. ಒಂದು ಚಪ್ಪಾಳೆ ಮೂಲಕ ಅವರಿಗೆ ಸ್ವಾಗತವನ್ನು ನೀಡಿ.
ಹಾಯ್, ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳು. ನನ್ನ ಹೆಸರು ಆಶಾ. ನಾನು 8ನೇ ತರಗತಿ ಓದುತ್ತಿದ್ದೇನೆ.
ಹಾಯ್, ನನ್ನ ಹೆಸರು ಋತು. ನಾನು 8ನೇ ತರಗತಿ ಓದುತ್ತೇನೆ. ಇವತ್ತು ಸಮಾಜ ವಿಜ್ಞಾನದಲ್ಲಿ ನಮಗೆ ಅಕ್ಷಾಂಶ ಮತ್ತು ರೇಖಾಂಶದ ಬಗ್ಗೆ ಮಾಹಿತಿ ತಿಳಿಸುತ್ತೇವೆ.
ನಾನು ಮೊದಲನೇದಾಗಿ ಅಕ್ಷಾಂಶದ ಬಗ್ಗೆ ವಿವರಿಸ್ತೀನಿ, ಅವಳು ರೇಖಾಂಶದ ಬಗ್ಗೆ ವಿವರಿಸ್ತಾಳೆ. ನಾನಿಲ್ಲಿ ಅಕ್ಷಾಂಶದ ಚಿತ್ರವನ್ನು ಬರೆದಿದ್ದೇನೆ. ಫಸ್ಟ್ ಎಕ್ಸ್ಪ್ಲೇನ್ ಮಾಡ್ತೀನಿ ಅಕ್ಷಾಂಶ ಎಂದರೆ ಏನಂತ. ಅಕ್ಷಾಂಶ ಎಂದರೆ ಈ ಗೋಳ, ಇವಾಗ ಈ ಗೋಳ ಇದೆಯಲ್ಲ, ಈ ಗೋಳದ ಮೇಲೆ ಪೂರ್ವದಿಂದ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎನ್ನುವರು. ಕಾಲ್ಪನಿಕ ರೇಖೆ ಅಂದ್ರೆ ನೀವು ಕೇಳ್ಬೋದು, ಕಾಲ್ಪನಿಕ ರೇಖೆಯಪ್ಪ ಅಂದ್ರೆ ಹಂಗ ನಮ್ಮ ಇಮ್ಯಾಜಿನೇಷನ್ ಇಂದ ಎಳೆದಿರುವ ರೇಖೆ. ಮತ್ತೆ ನೀವು ಆ ಗೋಳದ ಮೇಲೆ ಹೋಗಿ ರೇಖೆ ಅಂತ ಅರ್ಥ ಮಾಡ್ಕೋಬೇಡ್ರಿ, ಅದು ಇಮ್ಯಾಜಿನೇಷನ್ ಇಂದ ಮಾಡಲಾಗಿದೆ. ಮೊದಲನೇದಾಗಿ 0 ಡಿಗ್ರಿ ರೇಖಾಂಶಕ್ಕೆ ಸಮಭಾಜಕ ವೃತ್ತ ಎನ್ನುವರು. 23.5 ಉತ್ತರ ಅಕ್ಷಾಂಶಕ್ಕೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಎನ್ನುವರು. ಮತ್ತೆ ಇನ್ನೊಂದು 20 ಮೇಲ್ಗಡೆ ಮತ್ತೆ ಕೆಳಗಡೆ 23.5 ದಕ್ಷಿಣ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ ಎನ್ನುತ್ತಾರೆ. ಮತ್ತೆ ಮೇಲ್ಗಡೆ 66.5 ಉತ್ತರ ಅಕ್ಷಾಂಶಕ್ಕೆ ಉತ್ತರ ಧ್ರುವ ಅಥವಾ ಆರ್ಟಿಕ್ ಧ್ರುವ ಎನ್ನುವರು. ಮತ್ತೆ ಕೆಳಗಡೆ 66.5 ದಕ್ಷಿಣ ಅಕ್ಷಾಂಶಕ್ಕೆ ದಕ್ಷಿಣ ಧ್ರುವ ಅಥವಾ ಅಂಟಾರ್ಟಿಕಾ ವೃತ್ತ ಎನ್ನುವರು. 90 ಡಿಗ್ರಿ ಉತ್ತರ ಅಕ್ಷಾಂಶಕ್ಕೆ ಉತ್ತರ ಧ್ರುವ ಉತ್ತರ ಧ್ರುವ ಅನ್ನುತ್ತೇವೆ. ಮತ್ತು ಇನ್ನೊಂದು ಕೆಳಗಡೆಗೆ 90 ಡಿಗ್ರಿ ದಕ್ಷಿಣ ಅಕ್ಷಾಂಶಕ್ಕೆ ಉತ್ತರ ದಕ್ಷಿಣ ಧ್ರುವವಾಗಿದೆ ಎನ್ನುತ್ತೇವೆ. ಇಲ್ಲಿ ನಾನು ನೋಡಿ ಬಿಡಿಸಿದ್ದೀನಿ, ಅದ್ರ ಭಾಗಗಳನ್ನು ಗುರುತಿಸಿದ್ದೀನಿ. ಇನ್ನೊಂದ್ಸಲ ಗೋಳದ ಮೇಲೆ ಪೂರ್ವದಿಂದ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎನ್ನುವರು. 0 ಡಿಗ್ರಿ ರೇಖಾಂಶವನ್ನು ಪ್ರಧಾನ ರೇಖಾಂಶವೆಂದು ಕರೆಯುತ್ತೇವೆ. ಇದು ಅದು ರೇಖಾಂಶ ಕೇಳ್ತಾಳೆ. ಇವಾಗ ನನ್ನ ಗೆಳತಿ ರೇಖಾಂಶದ ಬಗ್ಗೆ ಇವಾಗ ನಿಮ್ಗೆ ಅಕ್ಷಾಂಶದ ಬಗ್ಗೆ ಹೇಳ್ಕೊಟ್ಟಿದ್ದೀನಿ, ಮತ್ತೆ ಅದ್ರ ಪಾಯಿಂಟ್ಸ್ಗಳನ್ನು ಹೇಳಿದ್ದೇನೆ. ಇದ್ರಾಗ ಇವಾಗ ರೇಖಾಂಶದ ಬಗ್ಗೆ ಪರಿಚಯ ಮಾಡ್ತೀನಿ.
ನನಗೆ ಬಂದಿರೋದು ರೇಖಾಂಶ. ರೇಖಾಂಶದಲ್ಲಿ 180 ಉತ್ತರ, 180 ದಕ್ಷಿಣ, 180 180 360, ಒಟ್ಟು ರೇಖಾಂಶ 360 ಇದೆ. ಇದು ಇಂಗ್ಲೆಂಡಿನ ಗ್ರೀನ್ ಬೀಚಿನ ಮೇಲೆ ಹಾದು ಹೋಗಿದೆ. ಇದರ ಆಧಾರದ ಮೇಲೆ ಪ್ರಪಂಚದ ಕಾಲಮಾನವನ್ನು ನಿರ್ಧರಿಸಲಾಗಿದೆ. ರೇಖಾಂಶ ಎಂದರೆ ಉತ್ತರ ದಕ್ಷಿಣವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗೆ ರೇಖಾಂಶ ಎನ್ನುವರು. ಒಟ್ಟು ರೇಖಾಂಶ ಎಷ್ಟಿದಾವೆ ಹೇಳ್ರಿ?
ಅದೇ ತರ ಅಕ್ಷಾಂಶನ ಒಟ್ಟು ಮೇಲೆ 90 ಡಿಗ್ರಿ ಇರುತ್ತೆ, ಕೆಳಗಡೆ 90 ಡಿಗ್ರಿ ಇರುತ್ತೆ. 90 90 ಎಷ್ಟಾಗುತ್ತೆ? ಮತ್ತೆ ಒಟ್ಟು ಅಕ್ಷಾಂಶಗಳು ಎಷ್ಟಿದಾವೆ?
360.
ಒಟ್ಟು ಅಕ್ಷಾಂಶಗಳು 180 ಇದಾವೆ. ಇವಾಗ ಅಕ್ಷಾಂಶದ ಬಗ್ಗೆ ಪರಿಚಯ ಮಾಡ್ತೀನಿ, ಅದ್ರ ಇದು ಪಾಯಿಂಟ್ಸ್ಗಳನ್ನು ಹೇಳಿದ್ದೀನಿ. ಇನ್ನೊಂದ್ಸಲ ಹೇಳ್ಬೋದಪ್ಪ ಅಂದ್ರೆ, ಗೋಳದ ಮೇಲೆ ಪೂರ್ವದಿಂದ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎನ್ನುವರು. ಇದಕ್ಕೆ
ಭಾರತ ಮತ್ತು
ಈಗ ನಾವಿಲ್ಲಿ ಇದು ನಮಗಿಲ್ಲಿ ಪಾಯಿಂಟ್ಸ್ಗಳು ಹೇಳಿದ ಮಾರ್ಗದರ್ಶನ ನೀಡಿದಂತ ಡಾಕ್ಟರ್ Shanmukhappa sir ಅವರಿಗೆ ಧನ್ಯವಾದಗಳು.
shanmukha
All of you, thank you.
thank you.
ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನನ್ನ ಹೆಸರು ವನರಾಜ್. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಕೊಂಡಜ್ಜಿ ಬಸಪ್ಪ ಪ್ರೌಢಶಾಲೆ. ನಾನು ಅಕ್ಷಾಂಶದ ಬಗ್ಗೆ ವಿವರಣೆ ನೀಡುತ್ತೇನೆ. ಅಕ್ಷಾಂಶ ಎಂದರೆ ಪೂರ್ವ ಪಶ್ಚಿಮ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎನ್ನುವರು. 0 ಡಿಗ್ರಿ ಅಕ್ಷಾಂಶ, 23.5 ಅಕ್ಷಾಂಶ ವೃತ್ತ, ಉತ್ತರ ಅಕ್ಷಾಂಶ ಕರ್ಕಾಟಕ ಸಂಕ್ರಾಂತಿ ವೃತ್ತ ಮತ್ತು 23.5 ದಕ್ಷಿಣ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ, 66 ಡಿಗ್ರಿ ಮತ್ತು ಉತ್ತರ ಅಕ್ಷಾಂಶ ಉತ್ತರ ಧ್ರುವ ಆಕ್ಟಿಕ್ ವೃತ್ತ, 66 ಡಿಗ್ರಿ ದಕ್ಷಿಣ ಮತ್ತು ದಕ್ಷಿಣ ಅಕ್ಷಾಂಶ ದಕ್ಷಿಣ ಧ್ರುವ ಅಕ್ಷಾಂಶ ಅಂಟಾರ್ಟಿಕಾ ವೃತ್ತ, 90 ಡಿಗ್ರಿ ಮತ್ತು ಅಕ್ಷಾಂಶ ಉತ್ತರ ಧ್ರುವವಾಗಿದೆ. 90 ದಕ್ಷಿಣ ಅಕ್ಷಾಂಶ ದಕ್ಷಿಣ ಧ್ರುವವಾಗಿದೆ. ಇಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ.
ಓಕೆ, ಮತ್ತೆ ಯಾರಾದರೂ ಹೇಳೋರು, ಪ್ರೆಸೆಂಟೇಷನ್ ಮಾಡೋರು ಅವಕಾಶ ಇದೆ. ಎಲ್ಲರೂ ಬರೆದಿದ್ದೀರಿ. ಮತ್ತೆ ಯಾರಾದರೂ ರೇಖಾಂಶಗಳ ಬಗ್ಗೆ, ಅಕ್ಷಾಂಶಗಳ ಬಗ್ಗೆ ಹೋಗಿ ತಮ್ಮ ಹೆಸರನ್ನು ಹೋಗಿ ನೋಡಿ. ಈಗ ಮಾಮ ದತ್ತಿಗೆ ಒಂದು ಚಪ್ಪಾಳೆ ಹೊಡೀರಿ.
ನನ್ನ ಹೆಸರು ಅಂಕಿತ್. ನಾನು 8ನೇ ತರಗತಿ ಓದುತ್ತಿದ್ದೇನೆ. ನಾನು ಈ ದಿನ ಅಕ್ಷಾಂಶದ ಬಗ್ಗೆ ತಿಳಿಸುತ್ತೇನೆ. ಅಕ್ಷಾಂಶ ಎಂದರೆ ಪೂರ್ವದಿಂದ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎನ್ನುವರು. 0 ಡಿಗ್ರಿ ಅಕ್ಷಾಂಶ ಸಮಭಾಜಕ ವೃತ್ತ, 23 ಡಿಗ್ರಿ ಉತ್ತರ ಅಕ್ಷಾಂಶ ಕರ್ಕಾಟಕ ಸಂಕ್ರಾಂತಿ ವೃತ್ತ, 23 ಡಿಗ್ರಿ ದಕ್ಷಿಣ ಅಕ್ಷಾಂಶ ಮಕರ ಸಂಕ್ರಾಂತಿ ವೃತ್ತ, 66 ಡಿಗ್ರಿ ಉತ್ತರ ಅಕ್ಷಾಂಶ ಉತ್ತರ ಧ್ರುವ ಅಥವಾ ಆರ್ಕ್ಟಿಕ್ ವೃತ್ತ, 66 ದಕ್ಷಿಣ ಅಕ್ಷಾಂಶ ದಕ್ಷಿಣ ಧ್ರುವ ಅಥವಾ ಅಟ್ಲಾಂಟಿಕ್ ವೃತ್ತ, 90 ಡಿಗ್ರಿ ಉತ್ತರ ಅಕ್ಷಾಂಶ ಉತ್ತರ ಧ್ರುವವಾಗಿದೆ, 90 ಡಿಗ್ರಿ ದಕ್ಷಿಣ ಅಕ್ಷಾಂಶ ದಕ್ಷಿಣ ಧ್ರುವವಾಗಿದೆ. Thank you.
ಮುಂದಕ್ಕೆ ಕೈ ಚಾಚಿ ನೀವು ಬರೆದಿರೋದನ್ನು ತೋರಿಸಿ, ಮೇಲೆತ್ತಿ ತೋರಿಸಿ, ಕಾಣಬೇಕು. ಓಕೆ, ಎಲ್ಲರೂ ಕುಳಿತುಕೊಳ್ಳಿ. ಈ ಚಟುವಟಿಕೆಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು.